ಕನಕಪುರ ತಾಲೂಕಿನಲ್ಲಿ ಚಿಕ್ಕ ತಿರುಪತಿ ಎಂದೇ ಪ್ರಖ್ಯಾತವಾದ ಕಲ್ಲಹಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ನಾಳೆ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಲ್ಲಹಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಟಿ.ಸಿ. ಪ್ರಕಾಶ್ ತಿಳಿಸಿದ್ದಾರೆ. ಕಲ್ಲಹಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಪ್ರತಿ ವರ್ಷದಂತೆ ದೇವಾಲಯದಲ್ಲಿ ಪ್ರಾತಃ ಕಾಲದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಿಂದ ಸ್ವಾಮಿಗೆ ಪಂಚಾಮೃತಾಭಿಷೇಕದೊಂದಿಗೆ ಆರಂಭವಾಗಿ ವೈಕುಂಠ ದ್ವಾರವನ್ನು ನಿರ್ಮಾಣ ಮಾಡಿ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ ಎಂದು ತಿಳಿಸಿದರು. ದೇವರ ಸನ್ನಿಧಿಯಲ್ಲಿ ಮೇಲು ಕೀಳು ಎಂಬುದು ಇರಬಾರದೆಂದು ಯಾವುದೇ ಪಾಸ್ ನೀಡುವ ವ್ಯವಸ್ಥೆಯನ್ನು ಈ ಬಾರಿ ಮಾಡಲಾಗಿಲ್ಲ. ಇದರ ಬದಲಿಗೆ 50 ರೂಪಾಯಿ ದರದಲ್ಲಿ ದರ್ಶನಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಹಾಗೆಯೇ ದೇವಾಲಯದ ಜೀರ್ಣೋದ್ಧಾರದ ಹಿನ್ನೆಲೆಯಲ್ಲಿ ಈ ಹಣದ ಬಳಕೆಯಾಗಲಿದೆ ಎಂದು ತಿಳಿಸಿದರು. ದೇವಾಲಯದ ಜೀರ್ಣೋದ್ಧಾರದ ಹಿನ್ನೆಲೆಯಲ್ಲಿ ಆಲಯದ ಮುಂಭಾಗ ಇರುವ ಮನೆಗಳನ್ನು ತೆರವುಗೊಳಿಸಿ ಅವರಿಗೆ ಹೊಸದಾಗಿ ಮನೆಗಳನ್ನು ನೀಡುವ ವ್ಯವಸ್ಥೆ ಮಾಡಬೇಕಾಗಿದ್ದು, ಮತ್ತಷ್ಟು ಅಭಿವೃದ್ಧಿ ಜೀರ್ಣೋದ್ಧಾರ ಸಮಿತಿಯದಾಗಿದೆ. ನಾಳೆಯಿಂದಲೇ ದೇಣಿಗೆ ಸಂಗ್ರಹ ಕಾರ್ಯ ಆರಂಭವಾಗುತ್ತಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇಣಿಗೆ ನೀಡುವಂತೆ, ಭಗವಂತನ ಕೃಪೆಗೆ ಪಾತ್ರರಾಗುವಂತೆ ಕರೆ ನೀಡಿದ್ದಾರೆ. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹೊಸಕೋಟೆ ಪುರುಷೋತ್ತಮ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕಲ್ಲಹಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿಯ ದರ್ಶನ ಮಾಡಲು ಸಕಲ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಭಕ್ತಾದಿಗಳು ಶಾಂತಯುತವಾಗಿ ದೇವರ ದರ್ಶನವನ್ನು ಮಾಡುವಂತೆ ಕರೆ ನೀಡಿದ್ದಾರೆ. ಕಲ್ಲಹಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯು ಹೊಸದಾಗಿ ಜಾರಿಗೆ ಬಂದಿದ್ದು, ಇದರ ಜೊತೆಗೆ ಹಳೆಯ ಸಮಿತಿಯೂ ಸೇರಿ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಲು ಮುಂದಾಗಿದೆ ಎಂದು ಹೇಳಿದರು. ನಾಳೆ ನಡೆಯಲಿರುವ ವೈಕುಂಠ ಏಕಾದಶಿ ಪ್ರಯುಕ್ತ ಪೊಲೀಸ್ ಇಲಾಖೆಯು ವಾಹನಗಳ ನಿಲುಗಡೆಗೆ ವಿಶೇಷವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಗ್ರಾಮದ ಹೊರವಲಯದಲ್ಲಿ ಮಾಡಿದ್ದು, ಭಕ್ತಾದಿಗಳು ದೇವಾಲಯಕ್ಕೆ ಬಂದು ಭಗವಂತನ ದರ್ಶನ ಪಡೆಯುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಲ್ಲಹಳ್ಳಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ನಿರ್ದೇಶಕರುಗಳಾದ ಬಿ.ಎಸ್. ಗೌಡ, ಹನುಮನಹಳ್ಳಿ ಪ್ರಕಾಶ್, ಕಲ್ಲಹಳ್ಳಿಯ ರಾಜು, ತಾಮಸಂದ್ರ ಸತೀಶ್, ಗ್ರಾಮಸ್ಥರುಗಳಾದ ರಘು ಅರಸು, ನಾಗರಾಜ ಅರಸು, ಮರಿಯಪ್ಪ, ರಾಮಲಿಂಗು, ಉಮೇಶ್ ಕುಮಾರ್, ಸದಾ, ಮುನಿರಾಜು, ವೆಂಕಟಗಿರಿಯಯ್ಯ ಮೊದಲಾದವರು ಉಪಸ್ಥಿತರಿದ್ದರು. ಹಾಗೆಯೇ ಇದೇ ಸಂದರ್ಭದಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಉಪಸ್ಥಿತರಿದ್ದು, ಎಲ್ಲ ನಾಳಿನ ವ್ಯವಸ್ಥೆಗೆ ವಿಶೇಷವಾದ ಭದ್ರತೆ ವ್ಯವಸ್ಥೆಯನ್ನು ಕಲ್ಪಿಸುವ ಭರವಸೆಯನ್ನು ಆಡಳಿತ ಮಂಡಳಿಗೆ ನೀಡಿದರು.
ಹಾಗಾಗಿ ಕಲ್ಲಳ್ಳಿ ದೇವಸ್ಥಾನದ ಜೀರ್ಣೋದ್ಧಾರದ ಒಂದು ಕೆಲಸವನ್ನು ಸಹ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಈಗ ಹೊಸದಾಗಿ ಸಮಿತಿ ಬಂದಿದೆ. ಹಳೆ ಸಮಿತಿನೂ ಸಹ ಒಟ್ಟಿಗೂ ಜೊತೆಗೂಡಿ ಮತ್ತು ಎಲ್ಲ ನಮ್ಮ ಈ ದೇವಸ್ಥಾನದ ಎಲ್ಲ ಭಕ್ತಾದಿಗಳು, ನಮ್ಮೆಲ್ಲ ಗ್ರಾಮಸ್ಥರುಗಳು ಎಲ್ಲ ಸೇರಿ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಮಾಜಿ ಎಂಪಿಗಳಾದಂಥ ಸಂಸದರಾದಂಥ ಡಿ.ಕೆ. ಸುರೇಶ್ ಅವರು, MLC ಅವರು ಮತ್ತು ಎಲ್ಲರೂ ಸೇರಿ ಸಹ ಒಂದು ಈ ಕಮಿಟಿಯನ್ನು ಹೊಸದಾಗಿ ಮಾಡಿದ್ದಾರೆ. ಈ ಕಮಿಟಿ ವತಿಯಿಂದ ಈಗ ದೇಣಿಗೆಯನ್ನು ಸಹ ಕೊಡಲಿಕ್ಕೆ ಪ್ರಾರಂಭ ಆಗಿದೆ. ಮೊನ್ನೆ ನಮ್ಮ ದೌನಮ್ ಜ್ಯುವೆಲ್ಲರ್ಸ್ನವರು ಮತ್ತು ಸಿಂಧೂರ್ ಗ್ರೂಪ್ಸ್ನವರು ಎಲ್ಲರೂ ಸಹ ಈಗಾಗಲೇ 35 ಲಕ್ಷ ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿ ಎಲ್ಲ ನಮ್ಮ ಮುಖಂಡರುಗಳು ಸಹ ದೇಣಿಗೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ವೈಕುಂಠ ಏಕಾದಶಿ ಬರತಕ್ಕಂಥ ಎಲ್ಲ ಭಕ್ತಾದಿಗಳು ಈ ಜೀರ್ಣೋದ್ಧಾರಕ್ಕೆ ದೇಣಿಗೆಯನ್ನು ಈ ಸಮಿತಿ ಅವರು ದೇವಸ್ಥಾನದಲ್ಲಿ ಉಪಸ್ಥಿತರಿರ್ತಾರೆ. ಅವರಿಗೆ ದೇಣಿಗೆಯನ್ನು ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಕೊಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಸಮಿತಿ ವತಿಯಿಂದ ಎಲ್ಲ ಕೇಳ್ತೀವಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಆರಕ್ಷಕ ಇಲಾಖೆಯವರು ಸಹ, ಇನ್ಸ್ಪೆಕ್ಟರ್ ಸಹ ಬಂದಿದ್ದಾರೆ. ಅವರು ಸಹ ಒಳ್ಳೆ ಇಲ್ಲಿ ಸಹಕಾರ ಕೊಟ್ಟು ನಾಳೆ ಎಲ್ಲ ಇಲ್ಲಿ ಈ ಕಾರ್ಯವನ್ನು ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಸಮಿತಿ ವತಿಯಿಂದ ನಾವು ಅವ್ರನ್ನ ಕೇಳ್ಕೊತೀವಿ. ಅವರು ಸಹ ಕಾನೂನು ಸಲಹೆಗಳನ್ನು ಇವತ್ತು ಕೊಡಬೇಕು ಅಂತೇಳಿ ಅವರಲ್ಲೂ ಸಹ ಮನವಿಯನ್ನು ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ. ಶ್ರೀನಿವಾಸನ ದರ್ಶನ ಆಗ್ಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿ. ಹೇಳು ನಂದೇನು ಏನು ಅಧ್ಯಕ್ಷ ಹೇಳಿದ್ಮೇಲೆ ಮುಗೀತು.
ನಿಂದೇನು ಹೇಳಿದ್ರಪ್ಪ ವಿಶೇಷ ಏನೇನು ನಾಳೆ ಅಲ್ಲ, ವಿಶೇಷತೆ ಏನು ನಾಳೆದು, ಜನಗಳು ಯಾವ ರೀತಿ ಸಹಕಾರ ಕೊಡಬೇಕು ಅಂತ ಒಂದು ಮಾತು ಮೆಸೇಜು ಜನಗಳಿಗೆ
ಏನು
ಬಗ್ಗೆ ಹೇಳಿ.
ಅಲಂಕಾರ ಎಲ್ಲ ರೆಡಿ ಇರುತ್ತೆ. 3 ಗಂಟೆಗೆ ಶುರು ಮಾಡ್ತೀವಿ. 3 ಗಂಟೆ ಅಲಂಕಾರ ಪೂಜೆ ಎಲ್ಲ ಆದಮೇಲೆ 4 ಗಂಟೆಗೆ ವೈಕುಂಠ ದ್ವಾರದಲ್ಲಿ ದೇವ್ರನ್ನ ಅಡುಗೆ ಮಾಡಿಸ್ತೀವಿ. ಆಮೇಲೆ ಭಕ್ತರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ದರ್ಶನಕ್ಕೆ 4 ಗಂಟೆಯಿಂದ ಶುರು ಆಗುತ್ತೆ. ಭಕ್ತಾದಿಗಳು ಬಂದು ದರ್ಶನ ಮಾಡ್ಬೋದು.
ಏನು?
ಬಗ್ಗೆ ಮಾತಾಡಿ.
ಅಭಿಷೇಕಾದಿಗಳು ಬರುವಂಥದ್ದು ಅಂತ ಹೇಳ್ಬೋದು.
ಭಕ್ತಾದಿಗಳು ಯಾವ ರೀತಿ ನಿಮಗೆ
ನಾಳೆ ವೈಕುಂಠ ಏಕಾದಶಿ, ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳಿದೆ.
ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ.
ಎಂದಿನಂತೆಯೇ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ನಮ್ಮ ಕಲ್ಲಳ್ಳಿನಲ್ಲಿ ವಿಜೃಂಭಣೆಯಿಂದ ನಮ್ಮ ಸಮಿತಿ, ಈ ಒಂದು ಹೊಸದಾಗಿ ಏನಾಗಿದೆ ಸಮಿತಿ, ವ್ಯವಸ್ಥಾಪನಾ ಸಮಿತಿ, ಅವರು ಕೂಡ ಎಲ್ಲ ನಿರ್ದೇಶಕರು ಒಗ್ಗೂಡಿ ಹೆಚ್ಚಿನ ರೀತಿ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರೂ ಸೇರಿ ಉತ್ಸಾಹದಿಂದ ಆ ಹಬ್ಬದ ರೀತಿ ಜಾತ್ರೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಇವತ್ತು ಒಂದು ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ನಾಳೆ ವೈಕುಂಠ ಏಕಾದಶಿ ಕಾರ್ಯಕ್ರಮಕ್ಕೆ ಬೆಳಗಿನ ಜಾವ 4 ಗಂಟೆಗೆ ದೇವರ ದರ್ಶನ ಮಾಡೋದಕ್ಕೆ ವೈಕುಂಠ ದ್ವಾರದಲ್ಲಿ ದೇವಾಲಯ ದೇವರ ಇಟ್ಟು ಪೂಜೆ ಮಾಡ್ತಾರೆ. 4 ಗಂಟೆಗೆ ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥೆ ಇರುತ್ತೆ. ಆದ್ದರಿಂದ ಭಕ್ತಾದಿಗಳು 4 ಗಂಟೆಗೆ ಬರ್ಬೋದು. ಹಾಗೇ ಆಗಿ ಇನ್ನು ವಿಶೇಷ ದರ್ಶನಕ್ಕಾಗಿ ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಮಾಡಲಾಗಿದೆ. ಅವರಿಗೆ ವಿಶೇಷ ದರ್ಶನ ಇದೆ. ಹಾಗೆ ಯಾಕೆ ಪಾಸ್ ಮಾಡಲಿಲ್ಲ ನಾವು, ಯಾಕೆ ಪಾಸ್ ಮಾಡಲಿಲ್ಲ ಅಂದರೆ ಅಲ್ಲಿ ಮೇಲು ಕೀಳು ಬೇಡ ಅನ್ನೋ ಒಂದು ಕಾರಣದಿಂದ ನಾವು ಪಾಸ್ ಮಾಡಲಿಲ್ಲ. ಪಾಸ್ನ ಕ್ಯಾನ್ಸಲ್ ಮಾಡಿ ವಿಶೇಷ ದರ್ಶನಕ್ಕಾಗಿ 50 ರೂಪಾಯಿ ಟಿಕೆಟ್ ಮಾಡಲಾಗಿದೆ. ಭಕ್ತಾದಿಗಳು ಅದನ್ನೆಲ್ಲ ಉಪಯೋಗ ಮಾಡ್ಕೋಬೋದು. ಹಾಗೆ ನಮ್ಮ ದೇವಸ್ಥಾನದ ವತಿಯಿಂದ ತುಪ್ಪದ ಲಾಡು ಪ್ರಸಾದನ ಈ ಸಾರಿ ನಾವು ಆರಂಭಿಸಿದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಕಲ್ಲಹಳ್ಳಿ ವೆಂಕಟರಮಣ ಸ್ವಾಮಿ ನೀವು ಇಲ್ಲಿ ಏನಿದೆಯೋ ನಮ್ಮ ಮೂರ್ತಿ, ಅದೇ ಫೋಟೋನ ನಮ್ಮ ಭಕ್ತಾದಿಗಳಿಗೆ, ತಗೊಂಡೋಗುವಂಥವ್ರಿಗೆ, ಇಚ್ಛೆ ಉಳ್ಳವ್ರಿಗೆ ಇಲ್ಲಿ ಇರ್ತಕ್ಕಂಥ ದೇವಾಲಯದ ಫೋಟೋನೇ ಮಾಡಿಸಿದ್ದೀವಿ. ಲಕ್ಷ್ಮೀ ಅಲಂಕಾರದ ಫೋಟೋ ಕೂಡ ಮಾಡಿಸಿದ್ದೀವಿ. ವೆಂಕಟರಮಣ ಸ್ವಾಮಿ ಲಕ್ಷ್ಮೀ ಅಲಂಕಾರದ ಫೋಟೋ ಕೂಡ ನಾವು ಮಾಡಿಸಿದ್ದೀವಿ. ಇನ್ನು ಜೀರ್ಣೋದ್ಧಾರ ಕಾರ್ಯಕ್ರಮನ ನಾವು ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಜೀರ್ಣೋದ್ಧಾರಕ್ಕೆ ಮುಂದಿನ ಇರ್ತಕ್ಕಂಥ ಊರನ್ನು ತೆಗಿಬೇಕಂತೇಳಿ ಈ ಒಂದು ದೇಣಿಗೆ ತೀರ್ಮಾನ ಮಾಡಿದ್ದೀವಿ.
ದೇಣಿಗೆ
ಆ ತೀರ್ಮಾನಕ್ಕೆ ಮೊನ್ನೆ ಒಂದು ಸಭೆ ಕರೆದಿದ್ವಿ. ಆ ಸಭೆಯಲ್ಲಿ ಒಂದು 35-40 ಲಕ್ಷ ಒಂದೇ ಸಭೆಯಲ್ಲಿ ದೇಣಿಗೆ ಮುಖಾನ ನಮಗೆ ಮಾಹಿತಿ ಕೊಟ್ಟಿದ್ದಾರೆ.
ದೇಣಿಗೆ ಬಂದಿದೆ.
ಕೊಡ್ತೀನಿ ಅಂತೇಳಿ ಅವರು ಕೂಡ ಚೆಕ್ ಕೊಡೋಕ್ಕೆ ಮುಂದಾಗಿದ್ದಾರೆ. ನಾವು ಬ್ಯಾಂಕ್ ಅಕೌಂಟ್ಗೆ ಹಾಕಬೇಕು ಅಂತೇಳಿ ಅದರಿಂದ ನಾವು ಚೆಕ್ಕಿನ ತಗೊಂಡಿಲ್ಲ. ನಾವು ಬರುವಾರದಿಂದ ತಗೊಳ್ತೀವಿ. ನಾಳೆಯಿಂದ ದೇಣಿಗೆ ಕೂಡ ಕಲೆಕ್ಷನ್ ಮಾಡ್ತಾಯಿದ್ವಿ. ಮುಂದೆನೂ ಕೂಡ ಮಾಡಿದ್ವಿ, ಸಣ್ಣ ಪ್ರಮಾಣದಲ್ಲಿ ನಾವು ಮಾಡಿದ್ವಿ.
ಭಕ್ತಾದಿಗಳು ಬಂದು.
ಈಗ ಹೆಚ್ಚಿನ ರೀತಿ ನಾವು ಆರಂಭ ಮಾಡಿರೋದ್ರಿಂದ ತಾವು ಶಕ್ತಿ ಅನುಸಾರವಾಗಿ ತಾವು ಕೊಡ್ಬೋದು. ಮುಂದೆ ಊರು ತೆಗಿಯೋಕ್ಕೆ ನಮಗೆ ಭಾಳ ಇಂಪಾರ್ಟೆಂಟ್ ಆಗಿರೋದ್ರಿಂದ 28 ಮನೆಗಳಿದ್ದು ಅವರಿಗೆಲ್ಲ ಮನೆ ಕಟ್ಕೊಡ್ಬೇಕು, ಜಾಗ ಕೊಡಬೇಕು, ಅವ್ರ ವಸತಿ ವ್ಯವಸ್ಥೆಗಳು ಮಾಡಬೇಕು ಅಂತೇಳಿ ಜಾಗ ಕೂಡ ಈಗ ಆಲ್ರೆಡಿ ಖರೀದಿ ಮಾಡಿದ್ದೀವಿ. 33 ಕುಂಟೆ ಜಾಗನ ನಮ್ಮ ಅರಸನವರು ಕೊಟ್ಟಿದ್ದಾರೆ. ಅರಸನವ್ರ ಪಾಪ ಅರ್ಧ ರೇಟ್ ಕೊಟ್ಟಿದ್ದಾರೆ ದೇವ್ರಿಗೆ ಅಂತೇಳಿ. ಅಲ್ಲಿ ನಡೀತಾ ಇರ್ತಕ್ಕಂಥ ಜಾಗದಲ್ಲಿ ಅರಸು ಮಂತಂದವ್ರಿಗೆ ನಾವು ಒಂದು ಹೆಮ್ಮೆ ವಿಷಯ, ನಮಗೆಲ್ಲ ಹೆಮ್ಮೆ ವಿಷಯ ಅರಸು ಮಂತಂದವ್ರ ಬಗ್ಗೆ ಮಾತಾಡಬೇಕು ಅಂದರೆ. ಅವತ್ತಿನ ಕಾಲದಿಂದನೂ ನಮ್ಮ ಜೀರ್ಣೋದ್ಧಾರಕ್ಕಾಗಲಿ ಇಲ್ಲ ಅಥವಾ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದಾಗಿಂದನೂ ಅವರೇ ಮಂತಂದವರೇ ಮೊದಲನೇ ಸ್ಥಾನದಲ್ಲಿದ್ದಾರೆ. ಅವ್ರ ಮಂತನಕ್ಕೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇನ್ನು ಮುಂದಿನ ಬರಬೇಕಾದಂಥ ಕೆಲಸ ದೇಣಿಗೆ ಕಾರ್ಯಕ್ರಮ ದಯಮಾಡಿ ತಮ್ಮ ಭಕ್ತಿ ಅನುಸಾರವಾಗಿ ದೇಣಿಗೆ ಕೊಡಬೇಕು ಅಂತ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಇರ್ತಕ್ಕಂಥ ಭಕ್ತಾದಿಗಳು, ಊರಿನ ಗ್ರಾಮಸ್ಥರು ಎಲ್ಲ ಹೆಚ್ಚಿನ ರೀತಿ ಸಹಕರಿಸಿ ನಮಗೆ ಈ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ.